ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ತೋಟಗಾರಿಕೆ ಇಲಾಖೆಯಲ್ಲಿ ಹೊರಗುತ್ತಿಗೆ ಆಧಾರದ ಮೇಲೆ 14 ವರ್ಷಗಳ ಕಾಲ ಕೆಲಸ ನಿರ್ವಹಿಸಿದ ಸಹಾಯಕರೊಬ್ಬರನ್ನು ಕೆಲಸದಿಂದ ತೆಗೆದುಹಾಕಿರುವ ಅಧಿಕಾರಿಗಳ ನಡೆಯನ್ನು ಖಂಡಿಸಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಭೀಮವಾದ ಸದಸ್ಯರು ಟಿ.ನರಸೀಪುರದಲ್ಲಿ ಪ್ರತಿಭಟನಾ ಧರಣಿ ನಡೆಸಿದರು. ಟಿ.ನರಸೀಪುರ ಪಟ್ಟಣದ ಖಾಸಗಿ ಬಸ್ ನಿಲ್ದಾಣದ ಬಳಿ ಇರುವ ತೋಟಗಾರಿಕೆ ಇಲಾಖೆಯ ಮುಂದೆ ದಲಿತ ಸಂಘರ್ಷ ಸಮಿತಿಯ ರಾಜ್ಯ ವಿಭಾಗೀಯ ಸಂಚಾಲಕ ಆಲಗೂಡು ಡಾಕ್ಟರ್ ಚಂದ್ರಶೇಖರ್ ನೇತೃತ್ವದಲ್ಲಿ ಜಮಾವಣೆಗೊಂಡ ದಲಿತ ಸಂಘರ್ಷ ಸಮಿತಿಯ ಕಾರ್ಯಕರ್ತರು 14 ವರ್ಷಗಳ ಕಾಲ ತೋಟಗಾರಿಕೆಯಲ್ಲಿ ಕಾರ್ಯನಿರ್ವಹಿಸಿದ ಹೊರಗುತ್ತಿಗೆ ಉದ್ಯೋಗಿಯನ್ನು ಕೆಲಸದಿಂದ ತೆಗೆದುಹಾಕಿ 14 ತಿಂಗಳ ಬಾಕಿ ವೇತನ ನೀಡಿರುವ ಅಧಿಕಾರಿಗಳ ಧೋರಣೆಗೆ ತೀವ್ರ ಆಕ್ರೋಶ ವ್ಯಕ್ತಪಡಿಸಿ ಧಿಕ್ಕಾರ ಘೋಷಣೆ ಕೂಗಿದರು.
ನಮ್ಮ ಗರ್ಜನೆ, ನಮ್ಮ ಗರ್ಜನೆ, ನಮ್ಮ ವಾದ, ನಮ್ಮ ವಾದ. DSS ಹೋರಾಟಕ್ಕೆ, ಅಂಬೇಡ್ಕರ್ ಹೋರಾಟಕ್ಕೆ, ಅಂಬೇಡ್ಕರ್ ಅವರ ಹೋರಾಟಕ್ಕೆ.
ಏನು ಈ ಒಂದು ತೋಟಗಾರಿಕೆ ಇಲಾಖೆಯ ಕಚೇರಿ ಮುಂಭಾಗ ನಾವು ಪ್ರತಿಭಟನಾ ಧರಣಿ ಕಾರ್ಯಕ್ರಮ ಹಮ್ಮಿಕೊಂಡಿರ್ತಕ್ಕಂಥ ಉದ್ದೇಶ ಏನು, 2010-11ನೇ ಸಾಲಿನಿಂದ ಕಳೆದ 14 ವರ್ಷದಿಂದ ಗಡ್ಡೆಬಾಗ್ ಗ್ರಾಮದ ಪ್ರೇಮ್ ಕುಮಾರ್ ಅವರು ಇಲ್ಲಿ ಒಂದು ಕೆಲಸನ ನಿರ್ವಹಿಸ್ತಾ ಬರ್ತಾ ಇರ್ತಾರೆ. ಅಂದ್ರೆ ಹೊರಗುತ್ತಿಗೆ ಆಧಾರದ ಮೇಲೆ ಕರ್ತವ್ಯವನ್ನ ನಿರ್ವಹಿಸ್ತಾ ಬರ್ತಾ ಇರ್ತಾರೆ. ಆದ್ರೆ ಇಲ್ಲಿನ ಅಧಿಕಾರಿಗಳು ಸುಮಾರು 14 ವರ್ಷದಿಂದ ಕೆಲಸ ಮಾಡಿದಂತ ವ್ಯಕ್ತಿಗಳನ್ನ ಏಕಾಏಕಿ 2025 ಏಪ್ರಿಲ್ ರಂದು ಕೆಲಸಕ್ಕೆ ಬರಬೇಡಿ ಅಂತ ಹೇಳಿ ಅವ್ರನ್ನ ಕೆಲಸದಿಂದ ವಿಮುಕ್ತಿಗೊಳಿಸ್ತಾರೆ. ಮತ್ತೆ ಹಾಗೇನೆ ಏನು 14 ವರ್ಷದಿಂದ ಮಾಡ್ಕೊ ಬಂದಂತ ಕೆಲಸದಲ್ಲಿ ಜನವರಿ 2024ರಿಂದ ನವೆಂಬರ್ ತಿಂಗಳವರೆಗೂ ಕೂಡ ಇಲ್ಲಿ ಅವರೇ ಆದಂತ ಇಲಾಖೆ ಕಚೇರಿ ಒಳಗಡೆ ಟಪಾಲ್ ಸೆಕ್ಷನ್ ವಿಭಾಗದಲ್ಲಿ ಕೆಲಸನ ಮಾಡಿಸ್ಕೊಂಡು ಆ ಒಂದು ವರ್ಷದ ಸಂಬಳವನ್ನು ಅವರು ಕೊಡ್ಲಿಕ್ಕೆ ಮೀನಮೇಷ ತೋರಿಸಿ ಈವರೆಗೂ ಕೂಡ ಅವ್ರಿಗೆ ಕೊಟ್ಟಿಲ್ಲ. ಮತ್ತೆ ಒಂದು ಭಾಗದಲ್ಲಿ ಅಧಿಕಾರಿ ವರ್ಗ ಏನ್ ಹೇಳುತ್ತೆ, ನಾವು ಏನು ಮೇಲಾಧಿಕಾರಿಗಳ ಆದೇಶ ಮಾಡಿದ್ರೆ ನಾವು ಖಂಡಿತ ಅವ್ರಿಗೆ ಸಂಬಳ ನೀಡ್ತೀವಿ ಅಂತ ಹೇಳುವಂಥದ್ದು. ಮೇಲಾಧಿಕಾರಿಗಳನ್ನ ನಾವು ಭೇಟಿ ಮಾಡಿದಾಗ ಮತ್ತೆ ಈ ವರದಿಯನ್ನೇ ತಿರುಚುವಂತ ಕೆಲಸವನ್ನ ಇಲ್ಲಿನ ಹಿರಿಯ ಸಹಾಯಕ ನಿರ್ದೇಶಕರು ಈ ರೀತಿ ಒಂದು ಗೊಂದಲಮಯ ಆದಂತ ಒಂದು ವರದಿಯನ್ನ ಮೇಲಧಿಕಾರಿಗಳಿಗೆ ಕೊಡ್ತಾರೆ. ಈ ಒಂದು ವಿಚಾರವನ್ನ ಖಂಡಿಸಿ ಏನು ನಮ್ಮ ಪ್ರೇಮ್ ಕುಮಾರ್ ಅವರು ಉಸ್ತುವಾರಿ ಮಂತ್ರಿಗಳಾದಂಥ ಮಾನ್ಯ ಎಚ್ ಸಿ ಮಹದೇವಪ್ಪನವ್ರನ್ನ ಭೇಟಿ ಮಾಡ್ತಾರೆ. ಅವರಿಂದ ಕೂಡ ಒಂದು ಪತ್ರವನ್ನ ಇಲಾಖೆ ಅಧಿಕಾರಿಗಳ ಮೇಲಧಿಕಾರಿಗಳಿಗೆ ಕೊಡಿಸ್ತಾರೆ. ಮತ್ತೆ ಹಾಗೆ ಸಂಬಳವನ್ನು ಕೊಡಿ ಅಂತ ಹೇಳಿ, ಮತ್ತೆ ಹಾಗೇನೆ ಅವರ ಕರ್ತವ್ಯದಲ್ಲೂ ಕೂಡ ಮುಂದುವರಿಸಿ ಅಂತ ಹೇಳಿ ಒಂದು ಪತ್ರವನ್ನು ಕೊಟ್ಟರು ಕೂಡ ಅಧಿಕಾರಿಗಳು ಒಂದು ಉಸ್ತುವಾರಿ ಮಂತ್ರಿಗಳಿಗೂ ಕೂಡ ಯಾವುದೇ ರೀತಿ ಬೆಲೆ ಕೊಡದ ರೀತಿಯಲ್ಲಿ ಒಂದು ಬಂಡತನದ ಪ್ರದರ್ಶನವನ್ನ ಮಾಡ್ತಿರ್ತಕ್ಕಂಥದ್ದು. ಹಾಗೇನೆ ಈ ಭಾಗದ ಲೋಕಸಭಾ ಸದಸ್ಯರಾದಂತಹ ಸುನಿಲ್ ಬೋಸ್ ಅವರು ಕೂಡ ಮೇಲಧಿಕಾರಿಗಳಿಗೆ ಫೋನ್ ಮಾಡಿ ಈ ಒಂದು ಪ್ರೇಮ್ ಕುಮಾರ್ ಅವ್ರಿಗೆ ಒಂದು ವೇತನವನ್ನು ನೀಡಬೇಕು ಮತ್ತು ಕರ್ತವ್ಯದಲ್ಲೂ ಮುಂದುವರಿಸಿ ಅಂತ ಅವರು ಕೂಡ ಹೇಳ್ತಾರೆ. ಆದರೆ ಹೇಳಿ 6 ತಿಂಗಳಾದರೂ ಕೂಡ ಈ ಒಂದು ಅಧಿಕಾರಿಗಳು ಇವರಿಗೆ ಯಾವುದೇ ರೀತಿ ಮಾನ್ಯತೆ ಕೊಡ್ದೇನೆ ಅಲಿಸಿ ಸುಸ್ತು ಮಾಡಿ ಇವ್ರನ್ನ ಕೆಲಸದಿಂದ ತೆಗೆದು ಅಲ್ಲಲ್ಲಿ ಸಂಬಳನೂ ಕೊಡ್ದೇನೆ ಇವರು ಮನ ಬಂದಂತೆ ಕೆಲಸ ಮಾಡಿಸ್ಕೊಂಡು ಇವತ್ತು ನಾನು ಒಂದು ಹೇಳ್ಬೇಕು ಅಂದ್ರೆ ಆ ಇಲಾಖೆ ಅಧಿಕಾರಿ ಒಂದು ಆಧುನಿಕ ಜೀತ ಪದ್ಧತಿಯನ್ನ ಇಲಾಖೆನೆ ಮಾಡ್ತಾ ಇದೆಯೇನೋ ಒಂದು ದಲಿತರನ್ನ ಕೆಲ್ಸಕ್ಕೆ ಬರ್ಮಾಡ್ಕೊಂಡು ಅನ್ನೋದು ಇವಾಗ ನಮಗದು ತೋಚ್ತಾ ಇದೆ. ಇಂತಹ ಒಂದು ಸಂದರ್ಭದಲ್ಲಿ ನಾವು ಕಳೆದ ತಿಂಗಳು 17/7/2025ರಂದು ನಮ್ಮೆಲ್ಲ ಪದಾಧಿಕಾರಿಗಳನ್ನು ಒಳಗೊಂಡಂತೆ ನಾವು ಮೇಲಾಧಿಕಾರಿಗಳಾದಂಥ ಮೈಸೂರಿನಲ್ಲಿ DD ಅವ್ರನ್ನ ಭೇಟಿ ಮಾಡ್ತೀವಿ. ಅವರು ಪ್ರೇಮ್ ಕುಮಾರ್ ಅವರು ದುಡ್ದಿರ್ತಕ್ಕಂಥ 11 ತಿಂಗಳ ವೇತನವನ್ನ ಕೊಡಲೇಬೇಕು, ಯಾಕಂದ್ರೆ ದುಡ್ದದಕ್ಕೆ ಕೂಲಿ ಕೊಡದೆ ಇರೋಕ್ಕಾಗಲ್ಲ, ನಾನು ಕೊಡಿಸ್ತೀನಿ ಅನ್ನೋವಂಥ ಭರವಸೆನೂ ಕೂಡ ಅವರು ನೀಡಿದರು. ಆದರೆ ಇಲ್ಲಿನ ಅಧಿಕಾರಿಗಳು ಒಂದ್ ಸೈಡ್ ಇವ್ರ ಹತ್ರ ಎಲ್ಲಾ ಕೆಲಸ ಕಾರ್ಯಗಳನ್ನು ಮಾಡಿಸ್ಕೊಂಡು ನಾವು ಕೆಲಸಕ್ಕೆ ಬಂದಿಲ್ಲ ಅಂತ ಹೇಳುವಂಥದ್ದು ನಮ್ಮ ಸ್ಥಳೀಯ ಟಿ ನರಸೀಪುರ ಅಧಿಕಾರಿಗಳು. ಮತ್ತೆ ಅವರು ಕೆಲಸನೇ ಮಾಡಿಲ್ಲ ಅಂತ ಹೇಳಿ ಒಬ್ರು ಹೇಳ್ತಾರೆ, ಮತ್ತೆ ಇನ್ನೊಬ್ರು ಪ್ರಜ್ಞಾಪೂರ್ವಕವಾಗಿ ನಾವು ಕೆಲಸನ ಮಾಡಿಸೇ ಇಲ್ಲ ಅಂತ ಹೇಳ್ತಾರೆ. ಆದ್ರೆ ಅವ್ರು ಹೇಳ್ದವರು 2024ರಿಗೆ ಹೇಳ್ದವರು ಜನವರಿ ಮತ್ತು ಫೆಬ್ರವರಿ ಮಾರ್ಚ್ ತಿಂಗಳು 25 2025ಕ್ಕೆ ಸಂಬಳ ಹೆಂಗ್ ಕೊಟ್ರು ಅನ್ನೋದು ಬಹಳ ನಿಗೂಢ. ಇದು ಕೆಲಸಕ್ಕೆ ಬರಬೇಡ ಅಂತ ಹೇಳಿ 2024ರಲ್ಲಿ ಹೇಳ್ದಂಥ ಅಧಿಕಾರಿಗಳು ಜನವರಿ ಮತ್ತು ಮಾರ್ಚಿ, ಜನವರಿ ಫೆಬ್ರವರಿ ಮಾರ್ಚ್ ತಿಂಗಳಲ್ಲಿ ಸಂಬಳ ಯಾಕೆ ಕೊಟ್ಟರು ಹಾಗಾದ್ರೆ ಇವರು ಅನ್ನೋದು ನಮ್ಗೆ ಬಹಳ ಪ್ರಶ್ನೆ. ಹಿಂಗಾಗಿ ಇವರು ಒಬ್ಬ ದಲಿತ ಕುಟುಂಬದ ಅವ್ರನ್ನ ಶೋಷಣೆ ಮಾಡೋದ್ರ ಮೂಲಕವಾಗಿ ಅವ್ರಿಗೆ ಸಂಬಳ ಕೊಡದೇ ಮೀನಮೇಷ ತೋರ್ತಿರ್ತಕ್ಕಂಥ ಇಂಥ ಅಧಿಕಾರಿಯ ಧೋರಣೆಗಳನ್ನ ಖಂಡಿಸಿ ನಾವು ಈ ಒಂದು ಪ್ರತಿಭಟನಾ ಧರಣಿ ಮೂಲಕವಾಗಿ ನಾವು ಇವರಿಗೆ ನ್ಯಾಯ ಸಿಗಬೇಕು ಅಂತ ಹೇಳಿ ನಾವು ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಮುಂದೆ ಏನಾದರೂ ಇವರು ನ್ಯಾಯ ಕೊಡೋದ್ರಲ್ಲಿ ವಿಳಂಬ ಆದರೆ ಮುಂದೆ ಬರ್ತಕ್ಕಂಥ ಸ್ವತಂತ್ರ ದಿನಾಚರಣೆಯ ಸಂದರ್ಭದಲ್ಲಿ ನಾವು ದಲಿತರಿಗೆ ಇನ್ನೂ ಕೂಡ ಒಂದು ಸ್ವತಂತ್ರ ಸಿಕ್ಕಿಲ್ಲ ಅನ್ನುವಂಥದ್ದನ್ನ ಇಟ್ಕೊಂಡು ನಾವು ಆ ದಿನದಲ್ಲಿ ಕಪ್ಪು ಬಟ್ಟೆಯನ್ನ ತರಿಸಿ ಮೌನ ಪ್ರತಿಭಟನೆ ಮಾಡಬೇಕಾಗುತ್ತೆ. ಮತ್ತು ಈ ಬಗ್ಗೆ ತಾಲೂಕು ಆಡಳಿತವು ಕೂಡ ಇದಕ್ಕೆ ಸ್ಪಂದಿಸಿ ತಕ್ಷಣಕ್ಕೆ ಏನು 11 ತಿಂಗಳು ಒಂದು ಆರ್ಥಿಕವಾಗಿ ತುಂಬಾ ತೊಂದರೆಲಿರ್ತಕ್ಕಂಥ ಬಡ ಕುಟುಂಬದ ಪ್ರೇಮ್ ಕುಮಾರ್ ಅವ್ರಿಗೆ ಒಂದು ದುಡಿಮೆ ಹಕ್ಕಿನ ಪ್ರತಿಫಲವಾಗಿ ಅವರು ದುಡಿಮೆ ಮಾಡಿರ್ತಕ್ಕಂಥ ಒಂದು ಹಕ್ಕನ್ನು ಕೊಡಿ ಅಂತ ಹೇಳ್ತೀವಿ. ಅವ್ರನ್ನೇನೋ ಹತ್ತಾರು ಕೋಟಿ ಕೊಡಿ, ಸಾವಿರಾರು ಕೋಟಿ ಕೊಡಿ ಅಂತ ಏನು ಹೇಳಿಲ್ಲ.
ಅವರು ನಿಗದಿ ಮಾಡಿರ್ತಕ್ಕಂಥ 13,500 ರೂಪಾಯಿ ಅಂದರೆ ದಿನ ಒಂದಕ್ಕೆ 450 ರೂಪಾಯಿ ಬೀಳುತ್ತೆ. ಅದನ್ನ ಅವರು 200 ರೂಪಾಯಿ ಅವ್ರಿಗೊಂದು ಇಲ್ಲಿ ಬರಬೇಕಾದ್ರೆ ದೊಡ್ಡ ಬಾಗಿಲಿಂದ ಕನಿಷ್ಠ ಒಂದು 150 ರೂಪಾಯಿ ಪೆಟ್ರೋಲು, ಒಂದು 100 ರೂಪಾಯಿ ಊಟ ಅಂತಂದ್ರು ಕೂಡ ಬೆಳಿಗ್ಗೆ ಮತ್ತು ಮಧ್ಯಾಹ್ನದ ಊಟ ಅಂದ್ರೆ 250 ಮೈನಸ್ ಆದರೂ 200 ರೂಪಾಯಿಗೆ ಇಲ್ಲಿ ಬಂದು ದುಡಿಯೋಂಥ ಅವಶ್ಯಕತೆ ಏನಿತ್ತು? ಅವರು ಅವಾಗಲೇ ಹೇಳಬೇಕಾಗಿತ್ತು. ಇಲಾಖೆ ಅಧಿಕಾರಿಗಳು ಇಲ್ಲಪ್ಪ ನೀವು ತೆಗೆದಿದ್ದೀವಿ ಯಾಕೆ ಬಂದಿದ್ರೆ ಅಂತ ಕೇಳ್ಬೋದಾಗಿತ್ತು. ಏನು ಒಂದು 10 ದಿನ ಆದ್ರೇನೋ ಗೊತ್ತಿಲ್ಲ ಅಂತ ಹೇಳ್ಬೋದು. 11 ತಿಂಗಳು ದುಡಿಸ್ಕೊಂಡು ಇವತ್ತು ಕೊಡಲ್ಲ ಅಂತಂದರೆ ಮುಂದಿನ ದಿನದಲ್ಲಿ ಇವರ ವಿರುದ್ಧವಾಗೂ ಕೂಡ ನಾವು ಕಾನೂನಾತ್ಮಕವಾಗಿ DCRS ಎಲ್ಲಿರ್ಬೋದು ಮತ್ತು ಇವರು ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳಿಗಿರ್ಬೋದು, ಇವ್ರ ವಿರುದ್ಧವಾಗಿ ನಾವು ಹೋರಾಟ ಮಾಡಲಿಕ್ಕೆ ಸಿದ್ಧವಾಗಿದ್ದೀವಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ದಲಿತ ವಿರೋಧಿ ನೀತಿ ಅನುಸರಿಸಿರ್ತಕ್ಕಂಥ ತೋಟಗಾರಿಕೆ ಇಲಾಖೆ ಅಧಿಕಾರಿಗಳಿಗೆ.